ರಾಜೇಂದ್ರ ಸಿಂಗ್ ಮೊಬೈಲ್ ನೋಡಿದ ತಕ್ಷಣ ನನಗೆ ಬಣ್ಣದ ಗೆಜೆಲ್ಲ ನೆನಪಾಗೋಯ್ತು ನನಗೆ ಅಂದರೆ ನಾನು ಕೊಲಗೌರವ ಸಿನಿಮಾದಲ್ಲಿ ಇಷ್ಟೇ ಇರಬೇಕಾದ್ರೆ ಅವರು ನನ್ನ ಫಸ್ಟ್ ಸಿಲೋಟಲ್ಲಿ ಫೋಟೋ ಹಿಡ್ದವ್ರು ನನಗೆ ಪ್ರೀಮಿಯರ್ ಸ್ಟುಡಿಯೋದಲ್ಲಿ ಕೂರಿಸಿ ಒಂದು ಕಡೆ ಫೋಟೋ ಹಿಡಿದು ಕ್ಯಾಪ್ ಆವತ್ತಿ ಹಿಂಗೆ ಹಾಕ್ಕೊಂಡಿದ್ದೆ ಫಸ್ಟ್ ಫೋಟೋ ಹಿಡ್ದವ್ರು ಅವರು ನನಗೆ ಇವತ್ತಿಗೂ ನೆನಪಿದೆ ಆ ಇವತ್ತಿಗೂ ಅದೇ ಕಳೆ ಸರ್ ನಿಮ್ಮ ಮಗದಲ್ಲಿ ಇರಿ ಸರ್ ನಂಗೆ ನಗ್ತಾ ನೀವು ನಿಮ್ಮ ನೋಡ್ರೆ ಆಗುತ್ತೆ ಸರ್ ನನಗೆ ಬಹುಶಃ ನೀವೆಲ್ಲ ಇದ್ದಿದ್ದಕ್ಕೆ ನಾನು ನಿಮ್ಮನ್ನ ಜೊತೆ ಬೆರೆದಿದ್ದಕ್ಕೆ ನಾನೊಬ್ಬ ರವಿಚಂದ್ರನ್ ಅಂತ ನಂಬಿದವನು ನಾನು ಯಾಕಂದ್ರೆ ನಮ್ಮ ಆಫೀಸಲ್ಲಿ ಬರ್ದಿರೋರಿಲ್ಲ ನಿಮಗೆ ಗೊತ್ತು ಅಲ್ವಾ ನಾನಾಗಲಿ ನೀವು ಆಗಲಿ ನಾವೇನಾದ್ರೆ ಇಂಡಸ್ಟ್ರಿಯಲ್ಲಿ ಒಂದು ಸ್ಥಾನ ಪಡೆದಿದ್ದೀವಿ ಅಂದರೆ ಅದು ನಮ್ಮ ದೊಡ್ಡವ್ರು ಮಾಡಿರೋ ಪುಣ್ಯ ಅವ್ರ ಜೊತೆ ಬೆಳೆದಿರೋದು ಅವ್ರಗಳ ಮಧ್ಯ ಸಂಬಂಧ ಬೆಳೆದಿರೋದಕ್ಕೆ ನಾವು ಇಷ್ಟು ದೂರ ಬಂದಿರೋರು ಹಾಗರಪ್ಪ ಪ್ರಶ್ನೆ ಹಾಕ್ರಪ್ಪ ಹೋಗ್ಲಿ ಕಾಂಬಿನೇಷನ್ ಗೊತ್ತಿಲ್ಲ ನನಗೆ ಈಗ ಅವ್ರು ಡೈರೆಕ್ಷನ್ ಹೇಳ್ತಾರೆ ಇನ್ನಂಥ ಕಾಂಬಿನೇಷನ್ ಬರುತ್ತೆ ಅಲೋ ರಜೆ ಬರುತ್ತಾ ನೀವು ಪ್ರೊಡ್ಯೂಸ್ ಮಾಡ್ತೀರಾ ಅವ್ರು ಹೇಳಿದ್ರು ಆಗಲೇ ಯಾರೂ ಪ್ರೊಡ್ಯೂಸರ್ಗಳಿಲ್ಲ ಇವತ್ತು ಅಂತ ಅಲ್ವಾ ಅವತ್ತು ನಮ್ಮಪ್ಪ ಬೆನ್ನೆಲ್ ಬಗ್ಗಿದ್ರು ದುಡ್ಡಿನ ಲೆಕ್ಕನೇ ಗೊತ್ತಿರಲಿಲ್ಲ ನನಗೆ ಇವಾಗ ಸ್ವಲ್ಪ ದುಡ್ಡಿನ ಸ್ವಲ್ಪ ಸಮಸ್ಯೆ ಇದೆ ಈಗ ರೆಡಿ ಮಾಡ್ತೀನಿ ಒಂದು ಸಿನಿಮಾ ಬೇರೆ ರೆಡಿ ಮಾಡಿದ್ದೀನಿ ಪ್ರೇಮ್ ಲೋಕ ಅಂತ ಮಾಡಿಲ್ಲ ಐ ಆಮ್ ಗಾಡ್ ದ ಕ್ರೇಜಿ ಅಂತ ಮಾಡಿದ್ದೀನಿ ಅದರಲ್ಲಿ ಸಾಕಷ್ಟು ಹತ್ತತ್ರ ಮತ್ತು ಇಪ್ಪತ್ತ್ನಾಲ್ಕು ಹಾಡು ಅದೆಷ್ಟು ಬೇಕಾ ಆಡಷ್ಟು ಇದೆ ನಿಮಗೆ ಸಾಕಷ್ಟು ಇದೆ ಅದು ಈಗ ಆ ವಿಷಯ ಬೇಡ ಅದು ಆಮೇಲೆ ಮಾತಾಡ್ತೀನಿ ನಾನು ಹಾಂ ಆಕ್ರಮ ಬಂದಷ್ಟು ಪ್ರಶ್ನೆಗಳು ಮುಗಿಸ್ಕೊಂಡು ಹೋಗೋಣ ರೀ ಇದು ನನ್ನೇ ಮೊನ್ನೆನೇ ಗೊತ್ತಾಗಿದ್ದು ರೀ ನನಗಿದು ಮೊನ್ನೆನೇ ಗೊತ್ತಾಗಿದ್ದಿದು ಅವ್ರು ಬಂದು ಇನ್ವಿಟೇಷನ್ ಕೊಟ್ಟು ಆ ಇನ್ವಿಟೇಷನ್ ಓಪನ್ ಮಾಡಿಲ್ಲ ನಾನು ಆಮೇಲೆ ನೋಡಿದ್ರೆ ಅದ್ರಲ್ಲಿ ಫೋಟೋ ಇದೆ ನಂದು ಅವ್ರು ಅದಲ್ಲೇ ಅವರು ಅವರು ನಾನು ಸೇರಿದಾಗ ನಾನು ಬಹುಶಃ ಲೈಫಲ್ಲಿ ನಗದು ಕಡಿಮೆ ನಾನು ಬಟ್ ಅವರಿದ್ದಾಗ ಮಾತ್ರ ಜಾಸ್ತಿ ನಗ್ತೀನಿ ನಾನು ನನ್ನ ಅವರ ಕಾಂಬಿನೇಷನಲ್ಲಿ ಬರೋವಂಥ ನಗು ನಾನು ಬೇರೆ ಯಾರ ಜೊತೆ ಬರೋದಿಲ್ಲ ನನಗೆ ಅದು ಕೌಂಟ್ರ್ ಮೇಲೆ ಕೌಂಟ್ರ್ ಇಬ್ಬರು ಮಾತಾಡ್ತಾ ಮಾತಾಡ್ತಾ ಅಷ್ಟು ನಗ್ತೀನಿ ನಾನು ಅಂದರೆ ಅದೊಂದು ಒಂದು ತಿಂಗಳಿಗೆ ಆಳೋಗೋ ಅಷ್ಟು ಭಾರ ಉಳ್ಕೊಳ್ತೇನೆ ನನ್ನ ಮನಸ್ಸಲ್ಲಿ ಅಷ್ಟು ಮಾತಾಡ್ತೀವಿ ಅಷ್ಟು ಪ್ರೀತಿಯಿಂದ ಯಾವತ್ತೂ ಆ ಸ್ನೇಹ ಇವತ್ತಿಗೂ ಕಡಿಮೆ ಆಗಿಲ್ಲ ಆ್ಯಕ್ಚುಲಾಗಿ ದೂರ ಆಗಿರ್ಬೋದು ನಾವು ಬಟ್ ದೂರ ಆಗಿದ್ದರೂ ಕೂಡ ನಮ್ಮ ಸ್ನೇಹ ಮಾತ್ರ ಯಾವತ್ತೂ ಕಡಿಮೆ ಆಗಿಲ್ಲ ಅದು ಹಾಗೆ ಗಟ್ಟಿಯಾಗೇ ಇದೆ ಅದು ಬಹುಶಃ ಸಿನಿಮಾ ಮಾಡೋಕ್ಕಾಗಿಲ್ವೇನೋ ಜೊತೆಯಲ್ಲಿ ಅನ್ನೋದು ಅದು ಆಮೇಲೆ ಪ್ರಶ್ನೆ ಅದು ಅದು ಬಂದರೆ ಬರುತ್ತೆ ಅದು ಬರಬೇಕಂದ್ರೆ ಅದಕ್ಕೊಂದು ಸಮಯ ಇನ್ನೊಂದು ಡೆಸ್ಟಿನಿ ಇನ್ನೊಬ್ಬ ಇನ್ನ ಹೆಸರು ಬಂದು ಮತ್ತೆ ಹಂಸಲಕ್ಕ ಕರ್ಕೊಂಬ ನನ್ನ ಹತ್ರ ಬಿಡಬೇಕೀಗ ನೋಡ್ರಿ ಇವಾಗ ಅನ್ಸುತ್ತೆ ಸರ್ ಈಗ ನನ್ನ ಸಿನಿಮಾದಲ್ಲಿ ನಾನು ಶೂಟ್ ಮಾಡಿರೋ ಸಿನಿಮಾದಲ್ಲಿ ನಾನು ಡೈರೆಕ್ಟ್ ಮಾಡಿರೋ ಸಿನಿಮಾದಲ್ಲಿ ಈ ಹೊಟ್ಟೆ ತೋರಿಸ್ಬಿಡಿ ಸಿನಿಮಾ ಇಂಡಸ್ಟ್ರಿ ಬಿಟ್ಬಿಡ್ತೀನಿ ನಾನು ಡೈರೆಕ್ಷನ್ ಮಾಡ್ಬೇಕಾದ್ರೆ ನಾವು ಇಡೋ ಶಾರ್ಟ್ಸ್ ಮೇಲೆ ನಮ್ಮ ವೀಕ್ನೆಸ್ನ ನ ಕವರ್ ಮಾಡ್ಕೊಂಡು ಹೊರಟೋಗ್ತೀನಿ ನಾವು ಅದು ಕಾಣಿಸೋದಿಲ್ಲ ಅದು ಕೆಲವು ಡೈರೆಕ್ಟರ್ಸ್ ಪಾಪ ಅವ್ರು ಬ್ಲಾಕ್ ಇಟ್ಕೋತಾರೆ ಅವ್ರು ಚೇಂಜ್ ಮಾಡಲ್ಲ ನಾವು ಹೆಂಗೆ ಬಟ್ ನಾನು ಯಾವಾಗಲೂ ಒಂದು ಸಿನಿಮಾ ನಂಬಿರೋದೇನಂದ್ರೆ ಆ ಪರದೆಗೆ ನಾವು ಯಾರನ್ನೇ ಕರ್ಕೊಂಬಂದು ಹಾಕಿದ್ರು ಅವನ್ನ ಸುಂದರವಾಗಿ ತೋರಿಸ್ಬೇಕು ಚೆನ್ನಾಗಿ ತೋರಿಸ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಮಾಡಿದಾಗ ಇವೆಲ್ಲ ಕವರ್ ಆಗ್ಬೋದು ಆ್ಯಂಡ್ ಇವತ್ತು ಗ್ರಾಫಿಕ್ಸಲ್ಲಿ ಹತ್ತು ಕೆಜಿಯಲ್ಲಿ ಇಪ್ಪತ್ತು ಕೆ ಜಿ ಒಂದು ಸರಿಕೆಂಡು ತೆಗೆದು ಬಿಸಾಕ್ತಾರೆ ಅದೇನು ತೊಂದರೆ ಇಲ್ಲ ಯಾಕಂದರೆ ಇವಾಗ ನಾನು ಅದ್ರ ಬಗ್ಗೆ ಪ್ರಾಬ್ಲಮ್ ಹೇಳಿದ್ರೆ ಸಮಸ್ಯೆ ಸೊಲ್ವಾಗೋದಿಲ್ಲ ಯಾಕೆ ಅಂತ ನಾನು ಎಕ್ಸಸೈಸ್ ಮಾಡೋಕ್ಕೂ ಆಗಲ್ಲ ವೆಯ್ಟ್ಸ್ ತೆಗೋಕ್ಕಾಗಲ್ಲ ಸ್ವಿಮ್ಮಿಂಗ್ ಮಾಡೋಕ್ಕೂ ಆಗಲ್ಲ ಏನೂ ಮಾಡೋಕ್ಕಾಗಲ್ಲ ನಾನು ತಿನ್ನೋದು ಇಲ್ಲ ಕುಡಿಯೋದಿಲ್ಲ ಸಿಗ್ರೆಟ್ ಸೇದೋದು ಇಲ್ಲ ಇದು ಯಾಕೆ ಬಂತು ಅನ್ನೋದು ಗೊತ್ತಿಲ್ಲ ನನಗೆ ಹಾ ಸ್ವಲ್ಪ ಹತ್ರ ಬನ್ನಿ ಸರ್ ನೀವು ನನ್ನ ಮಗನ ನಾವು ಹತ್ರ ಹೊಟ್ಟೋದ್ರಿ ನೀವಾಗಲೇ ನನ್ನ ಮಗ ಆಲ್ರೆಡಿ ನನಗಿಂತ ಎತ್ತರ ಇದ್ದೇನೆ ರೀ ಆಲ್ರೆಡಿ ಒಬ್ಬ ಇದ್ದಾನೆ ಆಲ್ರೆಡಿ ಎರಡು ಇಂಚ್ ಇದ್ದಾನೆ ಅವನು ಹೈಟ್ ಬೆಳೆದಿದ್ದಾನೆ ಸಿನಿಮಾ ಅನ್ನೋದು ನಮ್ಮಪ್ಪ ನನ್ನನ್ನು ಕರ್ಕೊಂಬಂದು ಬಿಟ್ಟರು ಅಷ್ಟೇ ಆಮೇಲೆ ಮುಂದೆ ಹೋಗಿದ್ದು ನಾನೇ ನಮ್ಮಪ್ಪ ಏನು ನನಗೇನು ಹೇಳ್ಕೊಂಡು ಹೋಗ್ಲಿಲ್ಲ ಎಲ್ಲ ಕಲ್ತ್ಕೊಂಡು ಬಂದಿದ್ದು ನಾನೇ ಇಲ್ಲಿ ಕೂತ್ಕೊಂಡು ನಮ್ಮಪ್ಪ ಬೆನ್ನೆಲ್ ಬಾಗಿ ಪ್ರೀತಿಯಿಂದ ಯಾವಾಗಲೂ ಜೊತೆಯಲ್ಲಿ ಅವ್ರು ಏನು ಮಾಡಿದ್ರು ಅದೇ ಥರ ನನ್ನ ಮಕ್ಳಿಗೂ ನನ್ನ ಜೊತೆಯಲ್ಲಿದ್ದೀರಿ ಬಹುಶಃ ಸ್ವಲ್ಪ ಸಮಯ ಆಟ ಆಡಿಸ್ತಾ ಇದ್ದೆ ಅವ್ರಿಗೊಂದು ಆಂಚಲಿಕ್ಕೆ ಸಿಕ್ಕಿಲ್ವೇನೋ ಸಿಕ್ಕಿದ್ರೆ ಬರ್ತಾರೆ ಅವರು ಇವರನ್ನು ಏನೋ ಕೇಳಿದ್ರು ಪಾಪ ಸರ್ ಇವತ್ತು ಬಂದಿರೋದು ಹೆಂಗೆ ಸರ್ ಹಾ ಪ್ರೊಡ್ಯೂಸರ್ ಸರ್ ಇದಕ್ಕೆ ನೀವೇ ಪ್ರೊಡ್ಯೂಸರ್ ಓ ನೀವಾ ಹಂಗಾರೆ ದುಡ್ಡು ಕೇಳ್ತೀನಿ ಅವ್ರ ಪ್ರೊಡ್ಯೂಸರ್ ಅದು ದುಡ್ಡು ಕೇಳಲ್ಲ ಇದೆಯಾ ಪಾತ್ರ ಸಾರ್ ಹೇಳ್ಬೇಕು ನೋಡಿ ಎಲ್ಲ ಅವ್ರು ಯೋಚನೆ ಮಾಡ್ತಾರೆ ಇವಾಗ ಸದ್ಯಕ್ಕೆ ಮಾರ್ಕೆಟ್ ಕಡಿಮೆ ಇದೆಯಲ್ಲ ಪಟ್ಟ ಟ್ಯಾನ್ಸ್ ಅದು ಬರೋದಿಲ್ಲ ಐ ಎಮ್ ಗಾರ್ಡಾದ ಮೇಲೆ ಬನ್ನಿ ಸರ್ ನೀವು ನಾನು ರೇಟ್ ಹೇಳ್ತೀನಿ ಅಲ್ಲ ಈಗ ಫೈನಾನ್ಷಿಯಲ್ ಸರ್ ಅದು ಇರೋ ರಿಯಾಲಿಟಿ ಮಾತಾಡೋಣ ಸ್ಕ್ರೀನಲ್ಲಿ ದುಡ್ಡು ಬಂದಾಗಲೇ ಅದಕ್ಕೆಲ್ಲ ಬೆಲೆ ಬರೋದು ಪ್ರೀತಿಯಲ್ಲಿ ಯಾವಾಗಲೂ ವಿರಹ ಇರಬೇಕು ಸರ್ ಸ್ವಲ್ಪ ವಿರಹ ಇದ್ರೆ ಚೆನ್ನಾಗಿ ಅದು ಇಲ್ಲರೂ ಇಷ್ಟು ಮಾತಾಡೋದು ನಾವಿಬ್ಬರ ಜೊತೆಯಲ್ಲಿದ್ದರೆ ನೀವು ಎಲ್ಲಿ ಮಾತಾಡ್ತಿದ್ರಿ ಇದೆಲ್ಲ ಅದೆಲ್ಲ ದೂರ ಹಾಕಿದ್ದಕ್ಕೆ ಸ್ವಲ್ಪ ಏನೇನೋ ಆಗುತ್ತೆ ಎಲ್ಲ ಒಳ್ಳೇದಕ್ಕೆ ಆಗುತ್ತೆ ಅಂತ ಅಂದ್ಕೊಂಡು ಟ್ರಾವೆಲ್ ಮಾಡಿ ಅವ್ರು ಹೇಳಿದ್ರಲ್ಲ ಬಿ ಪಾಸಿಟಿವ್ ಅಂತ ಏನೇ ಆದರೂ ಒಳ್ಳೇದಕ್ಕೆ ಅವ್ರು ಹೇಗೆ ಬಂದರು ಹಾಗೆ ದೂರನೇ ಆದ್ವಿ ಹಾಗೆ ಒಳ್ಳೇದು ಆಗುತ್ತೆ ಅಂತ ನಂಬ್ಕೊಂಡು ಮುಂದಕ್ಕೆ ಹೋಗ್ತಾನೆ ಇರ್ತೀವಿ ಎಲ್ಲರೂ ಅಷ್ಟೇ ನಾನು ಬಿ ಪಾಸಿಟಿವ್ ಅನ್ನೋದು ಅಷ್ಟೇ ಅಲ್ಲ ಬಿ ಪ್ರಾಕ್ಟಿಕಲ್ ಅನ್ನೋದು ತುಂಬ ಮುಖ್ಯ ಇವತ್ತು ಹೊಸ ಶುರು ಮಾಡಬೇಕಾದ್ರೆ ಬಿ ಪಾಸಿಟಿವ್ ಓಕೆ ಬಟ್ ಇವತ್ತು ಬಿ ಪ್ರಾಕ್ಟಿಕಲ್ ಅಷ್ಟೇ ದಟ್ ಇಸ್ ವಾಲ್ ಮೋರ್ ಇಂಪಾರ್ಟೆಂಟ್ ಇವಾಗ ಜನ್ರಲಾಗಿ ಯಾವ ಫಂಕ್ಷನ್ಗೂ ತಡವಾಗಿ ಬರೋದಿಲ್ಲ ನಾನು ಆದರೆ ಸಲಿಗೆಯಿಂದ ಅಂಶಲೇಖು ನನ್ನ ಹೆಸರು ಬಳಸಿಬಿಟ್ಟಿದ್ರು ಆಮೇಲೆ ಇವತ್ತು ನಾನು ಬರದೆ ಬರದೆ ಹೋದರೆ ಅವ್ರ ಬರ್ತ್ಡೇ ಓಕೆ ಆಗೋದೇ ಇಲ್ಲ ಬರಲೇಬೇಕು ಅಂತೇಳಿ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಕಣಕ್ಪುರದಿಂದ ಬಂದೆ ನಾನು ಆ್ಯಕ್ಚುಲಾಗಿ ಅದು ಆ್ಯಕ್ಚುಲಾಗಿ ಇವತ್ತು ಲಾಸ್ಟ್ ಡೇ ಶೂಟಿಂಗ್ ಇತ್ತು ಅವ್ರ ಲಾಸ್ಟ್ ಡೇ ಪರ್ಮಿಷನ್ ಇವತ್ತು ಸೊ ಅವರು ಇನ್ನೊಂದು ದಿವ್ಸ ಶೂಟಿಂಗ್ ಕೊಡೋಲ್ಲ ಅಂತಿದ್ರು ರಿಕ್ವೆಸ್ಟ್ ಮಾಡಿ ಇನ್ನೊಂದು ದಿವ್ಸಕ್ಕೆ ಪರ್ಮಿಷನ್ ಹಾಕ್ಕೊಂಡು ಇವತ್ತು ಬಂದಿದ್ದೀನಿ ನಾನು ಹ್ಯಾಪಿ ಬರ್ತ್ಡೇ ರಾಜು ನಾನು ಎಲ್ಲಿಂದ ಶುರು ಮಾಡಬೇಕನ್ನದೇ ಗೊತ್ತಾಗ್ತಿದೆ ಈಗ ನೀವು ಇದನ್ನು ತೋರಿಸಿದಕ್ಕೆ ಶುರು ಮಾಡಲ್ಲ ಇಲ್ಲ ಜನ್ರಲಾಗಿ ಶುರು ಮಾಡಲ್ಲ ಅನ್ನೋದೇ ಗೊತ್ತಿಲ್ಲ ನನಗೆ ಇವಾಗ ಬಟ್ ಅಲ್ಲಿ ನಿಮ್ಮನ್ನು ನೋಡಿದ ತಕ್ಷಣ ಫಸ್ಟ್ ಆಫ್ ಆಲ್ ನನಗೆ ನೀವು ರಾಜು ರಾಜನಾಗಿ ನನ್ನ ಸ್ಪರ್ಧೆ ಮೇಲೆ ಮೆರವಣಿಗೆ ಮಾಡಿಸಿದ್ದೆ ನೀವೇ ನನಗೆ ನಾನು ಏನೇ ಸ್ಟೇಜಲ್ಲಿ ಮೆರವಣಿಗೆ ಮಾಡಿದರೆಸಿದ್ದೆ ಅದು ನೀವು ನಿಮ್ಮ ಹಾಡುಗಳು ನನ್ನನ್ನು ಒಂದು ಕ್ರೇಜಿ ಕ್ಯಾರೆಕ್ಟರಾಗಿ ಕ್ರಿಯೇಟ್ ಮಾಡಿರೋದು ಕರಣೆ ಮಾಡ್ತಿಲ್ಲ ಎಲ್ಲಿಂದ ಶುರು ಮಾಡ್ಬೇಕು ಅನ್ನೋದು ಒಂದು ಪ್ರಶ್ನೆ ನನಗೆ ಮುಂದೆ ಮುಂದೆ ಕೆಲಸ ಮಾಡಿರಿ ಎಲ್ಲ ಪ್ರಶ್ನೆ ಕೇಳ್ಬಿಟ್ರಿ ಹೇಳ್ಬಿಡ್ತೀನಿ ಅಷ್ಟೇ ಚೇರ್ಪಟ್ರಪ್ಪ ಕೂತ್ಕೊಂಡ್ಬಿಡ್ತೀನಿ ಬರ್ಲಿ ಒಂದು ಚಪ್ಪಾಳೆ